ಎಲ್ಲರಿಗೂ ನಮಸ್ಕಾರ. ನಾನು ಆ್ಯಕ್ಚುಲಿ ಕಿಚ್ಚ ಕ್ರಿಯೇಷನ್ಸ್ ಸರ್ ಅವರು ಪ್ರೊಡ್ಯೂಸ್ ಮಾಡಿರೋ ಜಿಗರ್ ತಂಡಾಲಿ ಸರ್ ನಂಗೆ ಒಂದು ಎರಡು ಸೀನ್ ಡೈರೆಕ್ಟ್ ಮಾಡಿದರು. ಆವಾಗಿಂದ like any other actor, I always wanted to share screen space with sir. ನಂಗೆ ಆ ಅವಕಾಶ ಮ್ಯಾಕ್ಸಿಂದ ಸಿಕ್ತು. ಬಟ್ ಆ್ಯಕ್ಟಿಂಗ್ ಮಾಡೋಕ್ಕಿಂತ I think three P M ಆಗಲಿ, ತ್ರೀ ಎ ಎಮ್ ಆಗಲಿ, sir energy was hundred percent. ಅವರು ಬಿಗ್ ಬಾಸ್ ಶೂಟಿಂಗ್ ಮಾಡೋರು, ಆಮೇಲೆ K C L, C C L ಇವೆಲ್ಲ ಇದ್ರೂ his energy was always on top. So sir ಸೆಟ್ಟಲ್ಲಿದ್ದಾಗ there was so much to learn. Dubbing ಮಾಡಬೇಕಾದ್ರೆ ಅವರೇ ಹೇಳ್ಕೊಟ್ಟಿದ್ದು, ಅವ್ರಿಗೆ ಎಡಿಟಿಂಗು ಎಲ್ಲನೂ, ಎಷ್ಟು makeup, his eye for detail. I think I am motivated to do better in life and to learn more. And that's what I learned from uh, being on a set like this. ಅಷ್ಟೇ ಅಲ್ಲದೆ Vijay sir, Chandru sir, Shivakumar sir and especially Dhanu sir, thank you very much ನನ್ನ ಈ ನನಗೆ ಈ ಸಿನಿಮಾಲಿ ಒಂದು ಪಾತ್ರ ಕೊಟ್ಟಿದ್ದಕ್ಕೆ. Um, kannada ಸಿನಿಮಾಗೆ ಬೇಕಾಗಿರೋ ಒಂದು ಆ್ಯಕ್ಷನು, ಒಂದು style, maximum maximum mass, maximum entertainment ಈ ಸಿನಿಮಾ ಸಿಗತ್ತೆ. And more than anything else, we're all waiting to see sir on screen. So I am one of those fans as well. So all the best to all of us. <laughs> ಎಲ್ಲರಿಗೂ ನಮಸ್ಕಾರ. ನಾನು ಆ್ಯಕ್ಚುಲಿ ಕಿಚ್ಚ ಕ್ರಿಯೇಷನ್ಸ್ ಸರ್ ಅವರು ಪ್ರೊಡ್ಯೂಸ್ ಮಾಡಿರೋ ಜಿಗರ್ ತಂಡಾಲಿ ಸರ್ ನಂಗೆ ಒಂದು ಎರಡು ಸೀನ್ ಡೈರೆಕ್ಟ್ ಮಾಡಿದರು. ಆವಾಗಿಂದ like any other actor, I always wanted to share screen space with sir. ನಂಗೆ ಆ ಅವಕಾಶ ಮ್ಯಾಕ್ಸಿಂದ ಸಿಕ್ತು. ಬಟ್ ಆ್ಯಕ್ಟಿಂಗ್ ಮಾಡೋಕ್ಕಿಂತ I think three P M ಆಗಲಿ, ತ್ರೀ ಎ ಎಮ್ ಆಗಲಿ, sir energy was hundred percent. ಅವರು ಬಿಗ್ ಬಾಸ್ ಶೂಟಿಂಗ್ ಮಾಡೋರು, ಆಮೇಲೆ K C L, C C L ಇವೆಲ್ಲ ಇದ್ರೂ his energy was always on top. So sir ಸೆಟ್ಟಲ್ಲಿದ್ದಾಗ there was so much to learn. Dubbing ಮಾಡಬೇಕಾದ್ರೆ ಅವರೇ ಹೇಳ್ಕೊಟ್ಟಿದ್ದು, ಅವ್ರಿಗೆ ಎಡಿಟಿಂಗು ಎಲ್ಲನೂ, ಎಷ್ಟು makeup, his eye for detail. I think I am motivated to do better in life and to learn more. And that's what I learned from being on a set like this. ಅಷ್ಟೇ ಅಲ್ಲದೆ Vijay sir, Chandru sir, Shivakumar sir and especially Dhanu sir, thank you very much ನನ್ನ ಈ ನನಗೆ ಈ ಸಿನಿಮಾಲಿ ಒಂದು ಪಾತ್ರ ಕೊಟ್ಟಿದ್ದಕ್ಕೆ.
kannada ಸಿನಿಮಾಗೆ ಬೇಕಾಗಿರೋ ಒಂದು ಆ್ಯಕ್ಷನು, ಒಂದು style, maximum maximum mass, maximum entertainment ಈ ಸಿನಿಮಾ ಸಿಗತ್ತೆ. And more than anything else, we're all waiting to see sir on screen. So I am one of those fans as well. So all the best to all of us. <laughs>
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.